ನಮ್ಮ ಪಕ್ಷ ನನ್ನನ್ನು ಅಭ್ಯರ್ಥಿಯಾಗಿ ಕಳೆದ ಒಂದು ತಿಂಗಳಿಂದ ಆಯ್ಕೆ ಮಾಡಿದೆ. ಜನರ ಪ್ರತಿಕ್ರಿಯೆ ಮತ್ತು ಯುವಕರ ಪ್ರತಿಕ್ರಿಯೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಈ ಭಾಗದಲ್ಲಿ ಧಾರ್ಮಿಕ ಮತ್ತು ಟೂರಿಸಮಿಗೆ ಜಾಸ್ತಿ ಪ್ರಿಫರೆನ್ಸ್ ಇರೋದರಿಂದ ಒಂದು ಒಳ್ಳೆಯ ಏರ್ಪೋರ್ಟ್ ಬೇಕಾಗಿದೆ ನಮಗೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮಗೆ ಇರ್ಬೋದು ಅನೇಕ ಕೇಂದ್ರೀಯ ವಿದ್ಯಾಲಯಗಳು ಬರ್ತವೆ, ಸೈನಿಕ್ ಸ್ಕೂಲ್ ಬರ್ತವೆ, ಒಳ್ಳೆ ಯೂನಿವರ್ಸಿಟಿ ತೊಗೊಂಡು ಬರೋದು.
ಕಲ್ಯಾಣ ಕರ್ನಾಟಕದಲ್ಲಿ Koppal ಅತ್ಯಂತ ಹಿಂದುಳಿದಿರುವಂಥ ಜಿಲ್ಲೆಗಳಲ್ಲೊಂದು. ಇದಕ್ಕೆ ನಿಜವಾಗ್ಲೂ ಟ್ರೀಟ್ಮೆಂಟ್ ಬೇಕಾಗಿದೆ, ಅದಕ್ಕಾಗಿ ಡಾಕ್ಟ್ರು ಬೇಕಾಗಿದೆ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಅಂದರೆ ಟ್ರೀಟ್ ಮಾಡುವಂಥ ಡಾಕ್ಟರ್ ಜನರನ್ನ ಇಲ್ಲಿವರೆಗೂ ಟ್ರೀಟ್ ಮಾಡ್ತಾ ಇದ್ರು. ಈ ಬಾರಿ ಇಡೀ Koppal ನ ಟ್ರೀಟ್ ಮಾಡೋದಕ್ಕೆ, ಸರ್ಜರಿ ಮಾಡೋದಕ್ಕೆ basavaraj k Sharanappa ನಮ್ಮ ಜೊತೆ ಇದ್ದಾರೆ, BJP ಅಭ್ಯರ್ಥಿ. ಇದೊಂದು ಸಡನ್ BJPಯಿಂದ ಬಂದಂಥ ಹೆಸರು ಕೇಳಿ ಬಂದಾಗ, ಓ ಡಾಕ್ಟ್ರು ಕೊಟ್ಟಿದ್ದಾರೆ ಅವಕಾಶ, ಯಾರವರು ಅಂತ ಜನ ತುಂಬ ಹುಡ್ಕಾಡಿದ್ರು. ಸೊ ಈಗ ಮಾತಾಡ್ತಾ ಇದ್ದಾರೆ. ಸರ್, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ. ಧನ್ಯವಾದಗಳು Koppal ಕ್ಕೆ ಬಂದಿದ್ದಕ್ಕೆ, Koppal ದ ಪ್ರಚಾರದ ಬಗ್ಗೆ ತಿಳ್ಕೊಳೋದಕ್ಕೆ ಬಂದಿದ್ದಕ್ಕೆ. ನಮ್ಮ ಪಕ್ಷ ನನ್ನನ್ನು ಅಭ್ಯರ್ಥಿಯಾಗಿ ಕಳೆದ ಒಂದು ತಿಂಗಳಿಂದ ಆಯ್ಕೆ ಮಾಡಿದೆ. ನಮ್ಮೆಲ್ಲರ ಕ್ಷೇತ್ರದ ಜನರ ಆಶೀರ್ವಾದದಿಂದ ಇಂಥ ಒಂದು ದೊಡ್ಡ ಜಗತ್ತಿನಲ್ಲೇ ದೊಡ್ಡ ಪಕ್ಷವಾದಂಥ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ನನಗೆ ಮಾಡಿದ್ದಕ್ಕೆ ನಾನು ಕ್ಷೇತ್ರದ ಜನರಿಗೆ ಚಿರಋಣಿ ಹಾಗೂ ವಿಶ್ವಾಸ, ನನ್ನ ಮೇಲೆ ವಿಶ್ವಾಸ ಇಟ್ಟದ್ದಕ್ಕೆ ಪಕ್ಷದ ಹಿರಿಯರಿಗೂ ರಾಷ್ಟ್ರೀಯ ನಾಯಕರಿಗೂ ತುಂಬ ಚಿರಋಣಿ. ಕಳೆದ ಒಂದು ತಿಂಗಳಿಂದ ಸತತವಾಗಿ ಕ್ಷೇತ್ರದಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಜನರ ಪ್ರತಿಕ್ರಿಯೆ ಮತ್ತು ಯುವಕರ ಪ್ರತಿಕ್ರಿಯೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಹಾಗೂ ಕಳೆದ 10 ವರ್ಷ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಕೆಲಸ ಮಾಡಿದ್ದಾರೆ, ಅದೇ ನಮಗೆ ಈಗ ಶ್ರೀರಕ್ಷೆ ಆಗಿ ಎಲ್ಲ ಕಡೆಯಿಂದ ಒಂದು ಅಭೂತಪೂರ್ವವಾದ ಸಪೋರ್ಟ್ ಸಿಗ್ತಾ ಇದೆ ಅಂತ ನಾನು ಹೇಳಕ್ಕೆ.
ಸರ್, ನಮ್ಮ ಪ್ರಶ್ನೆ ನಿಮಗೆ, ಈ ಆಯ್ಕೆ ಆಗ್ತೀನಿ, ಈ ಥರ ಅಭ್ಯರ್ಥಿ ಆಗೋ ಅವಕಾಶ ಸಿಗುತ್ತೆ Koppal ಕ್ಕೆ ಅಂತ ಗೊತ್ತಿತ್ತಾ ಅಥವಾ ಸಡನ್ ಬಂದಿದ್ದೆ?
ಹಾಗೇ ಕಳೆದ ಸಲನೂ ನಾನು ಪ್ರಯತ್ನ ಮಾಡಿದ್ದೆ ಟಿಕೆಟ್ಗೆ. ನಾನು ಈ ಕ್ಷೇತ್ರದಲ್ಲಿ ಇಲ್ಲೇ ಹುಟ್ಟಿ ಬೆಳೆದವನು. ಕಳೆದ ಸಲ ಯಾಕೆಂದರೆ ನರೇಂದ್ರ ಮೋದಿಯವರು ಬಂದಮೇಲೆ, ನರೇಂದ್ರ ಮೋದಿಜಿಯವರು ಬಂದಮೇಲೆ ಒಂದು ಏನು ಶುರು ಮಾಡಿದರೆ, ಒಂದು ವೃತ್ತಿಯಲ್ಲಿರೋರನ್ನ, ಒಬ್ಬರು ಪದಾಧಿಕಾರಿಗಳನ್ನು, ಪಕ್ಷಕ್ಕೆ ಏನು ದೇಶಕ್ಕೆ ಏನು ಬೇಕು ಅಂತ ನೋಡಿ ವೃತ್ತಿಪರರನ್ನ ಸೆಲೆಕ್ಟ್ ಮಾಡೋದು ನೋಡ್ತಾ ಇದ್ದೆ. ಅದಕ್ಕೆ ನಾನು ಒಂದು ಯಾಕೆ ಈ ಸೇವೆ ನರೇಂದ್ರ ಮೋದಿಯವರು ಕೊಡ್ತಿರ್ತಕ್ಕಂಥ ಸೇವೆ, ದೇಶಕ್ಕೆ ಮಾಡ್ತಿರ್ತಕ್ಕಂಥ ಸೇವೆ, ದೇಶಕ್ಕೆ ಅವರು ಮುಡುಪಾಗಿಟ್ಟಿರ್ತಕ್ಕಂಥ ಅವ್ರ ಲೈಫನ್ನು ನೋಡಿ ಇನ್ಸ್ಪೈರ್ ಆಗಿ ನಾನು ವೃತ್ತಿಯಲ್ಲಿ ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಅದನ್ನು ನನ್ನ ದೇಶಕ್ಕೆ ಕೊಡಬೇಕು ಅಂಥೇಳಿ ನಾನು ವಿಚಾರ ಮಾಡ್ಕೊಂಡು ಲಾಸ್ಟ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟನ್ನು ಪ್ರಯತ್ನ ಮಾಡಿದ್ದೆ. ಬಟ್ ಆ ಸಲನೂ ತುಂಬ ಕಡೆಗಳಿಗೆವರೆಗೂ ನನ್ನ ಹೆಸರು ಇತ್ತು. ಲಾಸ್ಟ್ ಮೂಮೆಂಟಲ್ಲಿ ಹಿರಿಯರೆಲ್ಲ ಕೂತ್ಕೊಂಡು ಹಿರಿಯ ಇರ್ತಕ್ಕಂಥ ಆಗಿನ ಸಂಸದರಿಗೆ ಕೊಡೋದಕ್ಕೆ ಮಾಡಿದರು. ಕೊಟ್ಟಿದ್ರೂ ನಾವು ನಮ್ಮ ಕೈಲಾದಷ್ಟು ಪಕ್ಷಕ್ಕೆ ದುಡಿದಿದ್ವಿ. ಈ ಸರಿ ನನ್ನನ್ನು ಗುರುತಿಸಿ ನರೇಂದ್ರ ಮೋದಿಜಿಯವರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ.
ಅದು
ಸರ್, ಡಾಕ್ಟ್ರು ನಮಗೆ Koppal ಅಂತ ಬಂದಾಗ ಒಂದು ಒಳ್ಳೆಯ ವ್ಯಕ್ತಿಗೆ ಡಾಕ್ಟ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಜನ ಯೋಚನೆ ಮಾಡೋದಾದರೆ ಯಾವ ಕ್ಷೇತ್ರದಲ್ಲಿ ಸರ್ಜರಿ ಮಾಡಬೇಕು, ಕೊಪ್ಪಳದಲ್ಲಿ ಏನು ಕ್ಲೀನ್ ಆಗಬೇಕಾಗಿದೆ, ಯಾವ ಬ್ಲಾಕೇಜ್ ತೆಗೆದು ಹಾಕಬೇಕು, ಏನು ಮಾಡಬೇಕು ಅಂತ ಹೇಳ್ತೀರಾ? ಯಾವುದಕ್ಕೆ ತುಂಬ ಪ್ರಾಮುಖ್ಯತೆ ಕೊಡಬೇಕು ಅಂತ ಇದ್ದೀರಾ ಅಭಿವೃದ್ಧಿ? ಯಾಕೆಂದರೆ Koppal ಎಲ್ಲ ಕ್ಷೇತ್ರದಲ್ಲೂ ಒಂಥರ ಹಿಂದುಳಿದಿರೋ ಜಿಲ್ಲೆ ಕಾಣಿಸ್ತಾ ಇದೆ.
ಹೌದು, Koppal ಕಳೆದ 10 ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ರೈಲ್ ಸಂಪರ್ಕದಲ್ಲಿರ್ಬೋದು ಹಾಗೂ ಶಿಕ್ಷಣದಲ್ಲಿರ್ಬೋದು. ಬಟ್ಟು ಇನ್ನೂ ಜಲ್ವಂತ ಸಮಸ್ಯೆಗಳು ಹಾಗೇ ಇದ್ದಾವೆ. ನಮ್ಮದು ಮೊದಲನೇ ಹಿಂದುಳಿದ ಪ್ರದೇಶ, ಈಗಲೂ ಹಿಂದುಳಿದ ಪ್ರದೇಶ. ಏನು ಅಂತಂದರೆ ನಮ್ಮದು ಇದು ರೈತರ ನಾಡು, ಭತ್ತದ ನಾಡು. ಮತ್ತು ಇಲ್ಲಿ ಧಾರ್ಮಿಕ ಕ್ಷೇತ್ರಗಳು ಬಹಳ ಇದ್ದಾವೆ. ಸೊ ನಾವು ಒಂದು ಏನಂತಂದರೆ ಈ ಧಾರ್ಮಿಕ ಕ್ಷೇತ್ರವನ್ನು ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು, ಈಗ ಒಂದು ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡಬೇಕಂದ್ರೆ ನಮಗೆ ಆ ಕ್ಷೇತ್ರಗಳಿಗೆ ಕನೆಕ್ಟಿವಿಟಿ ಚೆನ್ನಾಗಿರಬೇಕು. ಅದು ಒಳ್ಳೆಯ ಹೈವೇ ಇರ್ಬೋದು, ಆಮೇಲೆ ಇಂಟರ್ ಸಿಟಿ ಇಂಟರ್ ಕನೆಕ್ಷನ್ ರೋಡ್ಸ್ ಇರ್ಬೋದು. ಮತ್ತು ಅದಕ್ಕಿಂತ ಹೆಚ್ಚಾಗಿ ಈ ಭಾಗದಲ್ಲಿ ಧಾರ್ಮಿಕ ಮತ್ತು ಟೂರಿಸಮಿಗೆ ಜಾಸ್ತಿ ಪ್ರಿಫರೆನ್ಸ್ ಇರೋದರಿಂದ ಒಂದು ಒಳ್ಳೆಯ ಏರ್ಪೋರ್ಟ್ ಬೇಕಾಗಿದೆ ನಮಗೆ. ಓಕೆ, ಹಂಪಿನೂ ನಮ್ಗೆ ಹತ್ತಿರ ಇದೆ, ಹನುಮ ಹುಟ್ಟಿದ ನಾಡಿದು. ಸೊ ಹೀಗಾಗಿ ಮೊಟ್ಟ ಮೊದಲನೇದಾಗಿ ಒಂದು ಏರ್ಪೋರ್ಟು, ಒಂದು ಒಳ್ಳೆಯ ಹೈವೇ, ಅದು ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮಗೆ ಇರ್ಬೋದು ಅನೇಕ ಕೇಂದ್ರೀಯ ವಿದ್ಯಾಲಯಗಳು ಬರ್ತವೆ, ಸೈನಿಕ್ ಸ್ಕೂಲ್ ಬರ್ತವೆ, ಒಳ್ಳೆಯ ಯೂನಿವರ್ಸಿಟಿ ತೊಗೊಂಡು ಬರೋದು, ಈ ಭಾಗವನ್ನು ಒಂದು ಮಾದರಿ ಕ್ಷೇತ್ರ ಮಾಡೋದಕ್ಕೆ ಶೈಕ್ಷಣಿಕವಾಗಿ, ಆಮೇಲೆ ಕಾರ್ಖಾನೆಗಳು ಉದ್ಯೋಗ ನಿರ್ಮಿಸ್ಬೇಕಂತಂದರೆ ಒಳ್ಳೆಯ ಒಂದು ಕೃಷಿ ಆಧಾರಿತ ಕಾರ್ಖಾನೆ ತೊಗೊಂಡು ಬರಬೇಕು ಅನ್ನೋದೊಂದು ದೊಡ್ಡ ಆಸೆ ಇದೆ. ಯಾಕಂದರೆ ಈಗ ಇಂಡಸ್ಟ್ರೀಸ್ ಇದ್ದಾವೆ, ಅವೆಲ್ಲ ಸ್ಟೀಲ್ ಫ್ಯಾಕ್ಟ್ರಿ ಇರೋಂಥವು ಅಷ್ಟೊಂದು ನಮ್ಮ ಪರಿಸರಕ್ಕೆ ಒಳ್ಳೆಯತನದ್ದು ಇಲ್ಲ. ಸೊ ಅದಕ್ಕೆ ಕೃಷಿ ಆಧಾರಿತ ಕಾರ್ಖಾನೆಗಳನ್ನು ತೊಗೊಂಡು ಬರೋದು ಒಂದು ದೊಡ್ಡ ಆಸೆ ಇದೆ.
ಸರ್, ಇದು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಮೋದಿಯವರು ಹಾಗೆ BJP ಸರ್ಕಾರ ಮಾಡಿದೆ. ಬಹುಶಃ ಇಲ್ಲಿ ಹನುಮನ ಮಂದಿರ ಆಗಬೇಕು ಕೊಪ್ಪಳಕ್ಕೆ, ಅದೇನಾದರೂ ಮಾಡಿದ್ದೆ ಆದರೆ ಏನಾದರೂ ಈ ಬಾರಿ ಆ ಚಾನ್ಸಸ್ ಇದೆಯಾ ಅಂತ ಕೇಳ್ತಾರೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಬದಲಾಗುತ್ತಾ ಹನುಮನ ಅಂಜನಾದ್ರಿ ಕೂಡ ಅಂತ?
ಜನರ ನಿರೀಕ್ಷೆ ಬಹಳ ಇದೆ. ಯಾಕಂದರೆ ಈಗ ರಾಮ ಮಂದಿರ ಆದಮೇಲೆ ಅದಕ್ಕಿಂತ ಹನುಮನ ನಾಡಾದಂಥ ಇದು ಅಂಜನಾದ್ರಿನೂ ಅದೇ ಮಾದರಿಯಲ್ಲಿ ಆಗಬೇಕನ್ನೋದು ಜನರ ನಿರೀಕ್ಷೆ ಭಾಳ ಇದೆ. ಮೊಟ್ಟ ಮೊದಲನೇದಾಗಿ ಹನುಮನ ಜನಾದ್ರಿ, ನಮ್ಮ ಹನುಮನ ಜನ್ಮ ಇದರಿಂದ ಒಂದು ಮೊಟ್ಟ ಮೊದಲನೇದಾಗಿ ಒಂದು ರೈಲನ್ನು ರಾಮ ಮಂದಿರಕ್ಕೆ ಕಳಿಸೋದು, ಸಂಪರ್ಕ ಕಲ್ಪಿಸೋದು, ಮತ್ತು ಅದೇ ಮಾದರಿಯಲ್ಲಿ ಈ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು ಅದೇ ಮಾದರಿಯಲ್ಲಿ ಅದನ್ನು ಒಂದು ಏನು ಡೆವಲಪ್ಮೆಂಟ್ ಮಾಡಿ ಅದನ್ನು ದೇಶದಲ್ಲೇ ಗುರುತಿಸ್ತಕ್ಕಂಥ ಜಾಗವನ್ನು ಮಾಡಬೇಕನ್ನೋ ಕಲ್ಪನೆಯನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಬ್ಲೂ ಪ್ರಿಂಟು ರೆಡಿಯಾಗಿದೆ. ಅದೇ ಒಂದು ಎಲೆಕ್ಷನ್ ಮುಗಿದ ತಕ್ಷಣ ಜನರ ಆಶೀರ್ವಾದದಿಂದ ಆರಿಸಿ ಬಂದ ತಕ್ಷಣ ಅದೇ ಮೊಟ್ಟ ಮೊದಲ ಆದ್ಯತೆ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಬಾರಿ ಪೈಪೋಟಿ ಭಾಳ ಇದೆ. ಯಾಕೆಂದರೆ ಒಂದು ಕಡೆ ಸಂಗಣ್ಣ ಕರಡಿ ಅವರು Congress ಸಿಗೆ ಹೋಗಿದ್ದಾರೆ, ಇನ್ನೊಂದು ಕಡೆ Congress ನ ಗ್ಯಾರಂಟಿಗಳ ಬಗ್ಗೆ ಭಾಳಷ್ಟು ಮಾತಾಡ್ತಾ ಇದ್ದಾರೆ. ಹಳ್ಳಿ ಭಾಗದಲ್ಲಿ ಹೆಣ್ಮಕ್ಳಿಗೆ ಗ್ಯಾರಂಟಿಗಳ ಬಗ್ಗೆ ಒಲವಿದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಹೇಗೆ ನಿಮ್ಮ ತಯಾರಿ ಇದೆ ಸರ್ ಈ ಬಾರಿ ಮತ್ತೆ ಗೆದ್ದುಕೋಬೇಕು ಅಂದರೆ?
ನೋಡಿ, ಇದು ಚುನಾವಣೆ ನಡೀತಾ ಇರೋದು ದೇಶದ ಚುನಾವಣೆ. ಏನು ಅವ್ರು ಗ್ಯಾರಂಟಿ ಕೊಟ್ಟು ಜನರಿಗೆ ಒಂದು ಮೋಸದ ರೂಪದಲ್ಲಿ ಏನು ಮತದಾನ ಮಾಡಿಸ್ಕೊಂಡಿದ್ದಾರೆ, ಈ ಜನರಿಗೆ ಅದರ ಅರಿವಾಗಿದೆ. ಜನ ಕಾಯ್ತಾ ಇದ್ದಾರೆ ಯಾವಾಗ ವೋಟ್ ಮಾಡಬೇಕು, ಯಾವಾಗ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ. ಸೊ ಈಗ ಜನರ ಭರವಸೆ ಇರೋದು ಓನ್ಲಿ modi guarantee ಅವ್ರ ಮೇಲೆ, ಈ ಏನು ಜನರನ್ನು ಮೋಸಗೊಳಿಸಿದಂಥ ಗ್ಯಾರಂಟಿ ಮೇಲೆ ಅಲ್ಲ. ಸೊ ಅದಕ್ಕೆ ಯಾವುದೇ ಗ್ಯಾರಂಟಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಈ ಎಲೆಕ್ಷನ್ ಮೇಲೆ ಪರಿಣಾಮ ಬೀಳೋದಿಲ್ಲ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗಾದರೆ ಮೋದಿ ಅವರು ಏನಾದ್ರು ಹನುಮನ ಜನ್ಮಸ್ಥಾನಕ್ಕೆ ಬರ್ತಾರಾ ಪ್ರಚಾರಕ್ಕೆ? ಏನು, ಯಾವಾಗ, ಹೇಗಿದೆ ಮಾಹಿತಿ?
ಬರೋ ನಿರೀಕ್ಷೆ ಇದೆ, ಬರ್ತಾರೆ. ಈ 29 ಅಂತ ಒಂದು ದಿನಾಂಕ ನಿಗದಿಯಾಗಿದೆ, ಬಟ್ ಅದು ಇನ್ನೂ ಅಧಿಕೃತ ಇಲ್ಲ. ಮೇ ಬಿ ಒಂದಿನ ಹೆಚ್ಚು ಕಡಿಮೆಯಲ್ಲಿ ಬಂದೇ ಬರ್ತಾರೆ ಹನುಮನಾಡಿಗೆ.
ಸರ್, ಕೊನೆ ಪ್ರಶ್ನೆ, ತುಂಬ ಸೈಲೆಂಟು, ಮಾತು ಕಡಿಮೆ, ಡಾಕ್ಟರ್ ಆಗಿ ಹೆಚ್ಚು ದುಡಿಮೆ ಅಂತ ಹೇಳ್ಬೋದು, ಬಟ್ ಮಾತು ಜಾಸ್ತಿ ಆಡ್ಬೇಕಲ್ವ ರಾಜಕೀಯದಲ್ಲಿ, ಜೋರಾಗಿರ್ಬೇಕಲ್ವ ಮಾತು ಅಂತ ಕೇಳೋದು ನಾನು.
ಇಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ ಇನ್ನೂ ದನಿ ಗಟ್ಟಿ ಆಗಬೇಕು ಸ್ವಲ್ಪ ಅಂತಂದು. ಬಟ್ ಬಂದಾಗ ಈಗ ನೋಡಿದರೆ ಇಂಪ್ರೂವ್ಮೆಂಟ್ ಇದೆ. ಜನರದ್ದು ಈಗ ದನಿದು ಮಾತಿನ ಬಗ್ಗೆ ಕಂಪ್ಲೇಂಟ್ ಇಲ್ಲ. ಬಟ್ ಜನರು ಏನು ನೋಡ್ತಾ ಇದ್ದಾರೆ ಅಂತಂದರೆ ಏನು ಅಭಿವೃದ್ಧಿ ಆಗುತ್ತೆ, ನರೇಂದ್ರ ಮೋದಿಯವರು ಏನು ದೇಶಕ್ಕೊಂದು ಅಭಿವೃದ್ಧಿಯ ಕನಸು ಹೊತ್ಕೊಂಡಿದ್ದಾರೆ, ನಾನು ಅದೇ ಥರ ಕನಸು ಹೊತ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಜನರು ನನ್ನ ಮೇಲೆ ಭಾಳ ನಿರೀಕ್ಷೆ ಇಟ್ಟಿದ್ದಾರೆ, ನಾನು ಆ ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೇನೆ.
Thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you, thank you.
ಇದು ಕೊಪ್ಪಳದ BJP ಅಭ್ಯರ್ಥಿ basavaraj k Sharanappa ಅವರ ಮಾತುಗಳು. ಜನರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು, ಕೊಪ್ಪಳಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೊರಟಿದ್ದಾರೆ. ಸೊ ಈ ಬಾರಿ ಅಂತೂ ಭರ್ಜರಿ ಪೈಪೋಟಿ ಅಂತೂ ಕೊಪ್ಪಳದಲ್ಲಿ ಕಾಣಿಸ್ತಾ ಇದೆ. ಇದು BJP ಅಭ್ಯರ್ಥಿ basavaraj k Sharanappa ಅವರ ಜೊತೆಗಿನ ನಮ್ಮ ಮಾತುಕತೆ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia Kannada ಕ್ಕಾಗಿ ಕೊಪ್ಪಳದಿಂದ.